Su From So ಸಿನಿಮಾ ಒ ಟಿ ಟಿಯಲ್ಲಿ ಯಾವಾಗ ಈ ದಿನಾಂಕ ಎಲ್ಲ ಫೇಕ್ ಅಂತೆ ಜಿಯೋ ಹಾಟ್ಸ್ಟಾರ್ನವರು ಹೇಳೋದೇನಾಗಾದರೆ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಅಂತ ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸು ಫ್ರಮ್ ಸೋ ಸಿನಿಮಾ ಥಿಯೇಟರ್ನಲ್ಲಿ ದೊಡ್ಡ ಮಟ್ಟದ ಯಶಸ್ಸು ಕಂಡಿತ್ತು. ಈ ಸಿನಿಮಾ ನೂರು ಕೋಟಿ ರೂಪಾಯಿ ಅಧಿಕ ಗಳಿಕೆ ಮಾಡಿದೆ. ಸು ಫ್ರಮ್ ಸೋ ಜುಲೈ ಇಪ್ಪತ್ತೈದರಂದು ರಿಲೀಸ್ ಆಗಿತ್ತು. ಈ ಚಿತ್ರ ಸೂಪರ್ ಹಿಟ್ ಆಯಿತು. ಸಿನಿಮಾಗೆ ಬಾಹ್ಯ ಮಿತ ಪ್ರಚಾರ ಸಾಕಾಯಿತು. ಈ ಚಿತ್ರವನ್ನು ಪ್ರೇಕ್ಷಕರು ದೊಡ್ಡ ಮಟ್ಟದಲ್ಲಿ ಗೆಲ್ಲಿಸಿದರು ಅಂತಲೇ ಹೇಳ್ಬೋದು. ಈ ಕಾರಣದಿಂದಲೇ ಒ ಟಿ ಟಿ ಹಾಗೂ ಟಿ ವಿ ಪ್ರಸಾರ ಹಕ್ಕು ದೊಡ್ಡ ಮಟ್ಟಕ್ಕೆ ಮಾರಾಟ ಆಗಿದೆ ಎಂದು ಸಿನಿಮಾ ಒ ಟಿ ಟಿ ಬರಲಿದೆ ಎನ್ನಲಾಗಿದೆ. ಆದರೆ ಇದು ಸುಳ್ಳಾಗಿದೆ ಅಂತಲೇ ಹೇಳ್ಬಹುದು. ಯಾವುದೇ cinema O T T release ಆಗುತ್ತದೆ ಎಂದಾದರೆ ಆ ಬಗ್ಗೆ ಒ ಟಿ ಟಿ ಪ್ಲ್ಯಾಟ್ಫಾರ್ಮ್ ಮೊದಲೇ ಸೋಷಿಯಲ್ ಮೀಡಿಯಾದಲ್ಲಿ ಖಾತೆ ಮೂಲಕ ಮಾಹಿತಿ ನೀಡಲಾಗುತ್ತದೆ. ಸು ಫ್ರಮ್ ಸೋ ಸಿನಿಮಾ ವಿಚಾರ ಇನ್ನು ಜಿಯೋ ಹಾಟ್ಸ್ಟಾರ್ ಪೋಸ್ಟ್ ಒಂದು ಪೋಸ್ಟ್ ಒಂದು ಅನುಮಾನ ಹುಟ್ಟಿಸುವಂತಿದೆ. ಸೆಪ್ಟೆಂಬರ್ ರಿಲೀಸ್ ಮಾಹಿತಿ ಏನಾಗಾದರೆ, ಸೆಪ್ಟೆಂಬರ್ನಲ್ಲಿ ಯಾವೆಲ್ಲ ಸಿನಿಮಾ ರಿಲೀಸ್ ಹಾಗೂ ಶೋ ಬಿಡುಗಡೆ ಆಗುತ್ತಿದೆ ಎಂದು ಬಗ್ಗೆ ಜಿಯೋ ಹಾಟ್ಸ್ಟಾರ್ ಮಾಹಿತಿ ನೀಡಿದೆ. ಅದರಲ್ಲಿ ಇದರಲ್ಲಿ ಸು ಫ್ರಮ್ ಸೋ ಸಿನಿಮಾ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಹೀಗಾಗಿ ಇದು ಕೂಡ ಅನುಮಾನ ಮೂಡಿಸಿದೆ. ಓಕೆ ಗೈಸ್, ಆದ್ದರಿಂದ ಆದಷ್ಟು ಬೇಗ ಇರಲ್ಲ ಅಂತ ಅಂದುಕೊಳ್ತಾರೆ. ಓಕೆ ಗೈಸ್, ಮುಂದೆ ಸಿಗೋಣ. Love you so much. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ.